ಹಳೆಯ ನಾನು ಹೊಲ್ದಾಗ ಕುಕ್ಕಿನ, ಅವು ಹುಡ್ರು ಏಕ ಕಡ್ಲಿಕಾಯಿ ಬರಾಕ್ತಾವ.
ಹಾಂ.
ಅದಕ್ಕ ಹೊಲ್ದಾಗ ಕುಕ್ಕಿ ನಾನು, ಆಮೇಲೆ ಬರಂತ ನೀನು.
ಹಾಂ.
ಜಗ್ ತಿನ್ನಾಕತ್ ಬಿಡ್ರಿ ಅವನು ಅವ್ನು ಕಿತ್ಕೊಂಡ್ ಕಿತ್ಕಿ ನಾ ಮೊದಲ ಹಿಂಗಿರೋದಕ್ಕ ಅವ್ರು ಬರೋದು ಕಿತ್ಕೊನೋದು ಎಗ್ರದ ಎಗ್ರಲ್ಲ. ಅವನು ಕಾಲೊಂದು ಸುದ್ದಿಲ್ಲ ಇರ್ಲಿಕ್ಕಂದ್ರ ಅವ್ರನ್ನೇನು ಬಿಡೋಕ ಅಲ್ಲ, ನಾ ಏನು ಬಿಡೋ ಮಗನ ಅಲ್ಲ.
ನೀ ಕಾಲು ಇರ್ಸಂತ ತಗೋತ್ಲೆ ಅವರೆಲ್ಲ ಹೊಲನ ಹಾಳು ಮಾಡ್ಕೊಂಡ್ ಹೋಗ್ತಾರ ನಿಂದ.
ಇಲ್ಲ, ಕಾಲು ಸುದ್ದಿಲ್ಲ, ಇದು ಕಾಲು ಸುದ್ದಿದ್ರೆ ಅವ್ರನ್ನ ಬಿಡ್ತಿದ್ ನಾನು. ಅವಾಗ ಎಷ್ಟು ನಾನು ಎಷ್ಟು ಪವಾಡ ತೋರ್ಸಿನ ಅವ್ರಿಗೆ.
ಪೌಡ ತೋರಿಸಿ ಕಾಲು ಮುರ್ಕಂದಿ ಈಗ.
ಏ ಇದು ಕಾಲಂದ್ರೆ ಏನು ಯಾವಾಗಿಂದ ಎಲ್ಲ ನಂದು ನೋಡಿದ್ರೆ ಏನಂತಿದ್ದೇನೆ ನೀನು? ಯಪ್ಪ, ನಾನು ಶಿಷ್ಯ ಮರೆ, ಶಿಷ್ಯ ಇದ್ದೆ ಅವಾಗ. ಇದನ್ನ ತಿರುಗಿ ಕೊಟ್ಟು ಬಿಟ್ರಿ ನನ್ನ ಕೈಯಾಕ. ಹಂಗಂದ ಈಗ ಆಗೈತೆ ನೋಡಿ. ನಾ ಹೋಗ್ತೀನಪ್ಪ ಯಪ್ಪ, ಹೋಗಿ ನೋಡ್ತೀನಿ, ಎಲ್ಲ ಹಾಳು ಮಾಡಿಬಿಟ್ರ ಅವರು.
ಇಲ್ಲೇ ಅವ್ರದ್ದು. ನೀನು ಕಾಲು ಇರ್ಸಂತ ಹೋಗತ್ಲೆ, ನಾ ಹೊಕ್ಕಿನ ಬಾ, ನೀನು ಹೋಗಕ್ಕಾಗಲ್ಲ, ನಾ ಹೊಕ್ಕಿನ. ಕಾಲು ಇರ್ಸಂತ ಹೋಗತ್ಲೆ, ನೀನು ಯಾವಾಗ ಹೊಕ್ಕಿ?
ಇಲ್ಲಲೇ ಅಲ್ಲಿ ಕುಂದಿರ್ತೀನಿ, ಅಲ್ಲಿ ಕುಂತಾರ ಕುಂದಿರ್ತೀನಿ.
ನೀ ಕಾಲು ಇರ್ಸಂತ ಹೋಗತ್ಲೆ, ಎಲ್ಲಿ ಹೊಕ್ಕಿದ್ದಿ?
ಇಲ್ಲ, ಈಗ ಹೋಗಿ ಅಲ್ಲಿ ಕುಂತಂತ್ರ ಕುಂದಿರ್ತೀನಿ. ನೋಡೋಣ, ಬಾಣ ಬಂದು ಏಕ ಕಾಟ ಕೊಟ್ರಂತ ತಿಳ್ಕ ಫೋನ್ ಹಚ್ತೀನಿ ನಾನು. ನೀ ಬಾಡ ಬರ್ಬೇಕು.
ನೀರು ತುಂಬ್ಕೊಂಬರ್ತೀನಿ ಹಂಗಂದ್ರ ಹೋಗ, ಜಲ್ದಿ ಹೋಗ. ನೀರು ತುಂಬ್ಕೊಂಡ್ ಕಾಸು ನಿಂಗೆ ಒದರ್ತ ನಾನು ಬಂದಲ್ಲಿ.
ಓ ಬರ್ಲಿಕ್ಕಂದ್ರೆ ಫೋನ್ ಹಚ್ತೀನಿ ತೋ ನಾನು.
ಹಾಂ, ಆಯ್ತು ಆಯ್ತಾ.
ಫೋನ್ ಹಚ್ಚಂದೆ ಆಗರ.
ಹಾಂ.
ಏ ಅವನ ಕಾಲೊಂದು ಸುದ್ದಿದ್ರ.
ನೀ ಕಾಲು ನಿಮಿಷ ಹೋತ್ಲಿ, ಎಲ್ಲಿ ಹುಡ್ರ ಅಷ್ಟು ದಿವಾಳಿ ಮಾಡ್ತವೆ ಏನಂತೀನಿ.
ಏ ಇಲ್ಲ, ಅವ್ರನ್ನ ಬಿಡ್ತೀನಿ ಅವ್ರನ್ನ.
ನೀ ಸಿಗಾಕ ವರ್ಷ ನೀನು ಎಲ್ಲಿ ಹಿಂಗಿಂಗ್ ಕಾಲು ಮಾಡ್ಕೊಂತ ಹೋತ್ಲಿ, ಎಲ್ಲಿ ಹೊಕ್ಕಿ? ಆ ಹುಡ್ರು ಸಿಗ್ತಾವ ನಾವು ಜಿಗ್ದಾಡ್ಕೊಂತ ಹೋಕ್ಕವು.
ಏ ನನ್ನ ಅರ್ಥ ಗೊತ್ತಿಲ್ಲ ನಿನಗ. ನಾನು ಅವಾಗ ತೆಗಿತಿದ್ನಿಲ್ಲ ಪೀಕ್, ಒಂದೊಂದು ಎಕರೆಕ್ಕೆ 80-90 ತೆಗಿತಿದ್ದೆ. ಈಗ ಹುಡ್ರ ಕಾಟಕ್ಕೆ ಉಳಿಯವಲ್ತ ನನ್ನ ಹೊಲ.
ಇರ್ಲಿ.
ಏನಿಲ್ಲ, ಸಾಲಿ ಹುಡ್ರ ಮಾಡಾಕ್ತಾವ ನನಗೆ.
ಹ್ಞೂ,
ನಾ ಓಲೆ ಬ್ಯಾಡ ಈಗ.
ಹೋಗ, ಇರ್ಲಿ, ನೀರು ತುಂಬ್ಕೊಂಬರ್ತೀನಿ ಹೋಗಿ. ನೀರು ಬೇಕಲ್ಲ?
ಒಂದ್ ಯಾಗರ
ಹ್ಞೂ, ಹೋಗ, ನೀರು ಬೇಕಿಲ್ಲ ಕುಡಿಯಾಕ?
ತೊಂಬ ತೊಂಬ ಕುಡಿಯಾಕ. ನಾ ಅಲ್ಲಿಗೆ ಹೋಗಾರಗನ ನೀರು ಸಿಗತ್ತೆ.
有人。
ಹುಡ್ರ ಎಲ್ಲಿ ಹೊಲ್ದಾಗ ಅದಾವ ಬಿಡಪ್ಪ. ನಮಗೆ ಒಡ್ಡು ಒಂದು ಹತ್ತಕ್ಕ ಇದು ಇರಕ ಕಾಲು ಇರೋದು ಅದು ಇರೋದಕ್ಕ. ಓಹೋ, ಎಲ್ಲಿ ಹೊಲ್ದಾಗ ಏನಾಗಲ್ಲ. ಅದ್ರ ಸಾಲಿ ಹುಡ್ರ ಬಂದು ಬಿಡ್ತಾವ. ಎಲ್ಲಿ ಅದಾವ ಹುಡ್ರ ಬಂದಿರ್ಬೇಕು ಅವು.
A few moments later.
ಎಲ್ಲಿ ಕಾಣವಲ್ವು, ಎಲ್ಲಾರ ಬಗ್ಗಿ ಬಿಟ್ಟಿರ್ತಾರೆ. ಸಾಲಿ ಹುಡ್ದ ಬರ ಕಾಟ್ ನನಗೆ. ಎಲ್ಲಿ ಅದಾರ ಅವರು ಒಂದ ಕಾಣ್ಬೇಕು ನನಗೆ. ಎಲ್ಲಿ ಹೊಲದಾಕ ಬರ್ಬೇಕು ಅವ್ರ ಗೊತ್ತೈತು ಅವ್ರು.
ಅವ್ವ ಇಲ್ಲಿ ಇಟ್ಟರ ನೋಡ ಅಪ್ಪ, ಕಿತ್ತಿ ಬಿಟ್ರಿ ಇಲ್ಲಿ ಬೈಲಿ ಎಲ್ಲ ಬೈಲಿ ಮಾಡಿಬಿಟ್ರ ನೋಡಿ. ಇವ್ರು ಆಟ ಅವ್ರದ ಇದು, ಸಾಲಿ ಹೊಡ್ದ ಇದು ದಗದ. ಬಾ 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 ಬಾ, ಅಲ್ಲಿ ಒಬ್ಬ ಅದ ನೋಡವ, ಅವಂದ ದಗದ. ಏಯ್ ಓಯ್ ನಿಂದ್ರಿ ಓಯ್, ಬಾ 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 ಬಾ, ಹಾಳು ಮಾಡಿದಪ್ಪ ಅಪ್ಪ. ಅಲ್ಲಿ ಅದನ್ನ ಅಲ್ಲಿ ಅಕ್ಕ ಅವ್ವ ನಿಂದ್ರಿ ಯಾರು? ಬಾ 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 ಬಾ.
ಕುಂಟ್ಗೋಡ್ ಬಂದ್ಬಿಟ್ನಪ್ಪ ಅವನವನ. ಹೊಲ್ದಾಗ ಇದ್ರ ಕಡ್ಲಿಕ್ಕೆ ಇಲ್ಲಿ ಇಟ್ಟಿನೋ ಅವನವನ, ಬ್ಯಾಗ್ ಇದ್ರ ಅಲ್ಲಿ ಇಟ್ಟಿನೋ, ಸಾಲ್ಯಾಗ ಕರ್ಕೊಂಡು ಹೋದ್ನನ್ರಿ. ಸೋರ್ ಎಟ್ಬಿಟ್ಟು ಅವನವನ ಇಲ್ಲಿ ಇದ್ರ ಹೊಲ್ದಾಗ ಇಟ್ಬಿಟ್ಟು ಅವನವನ ಕುಂತ್ಗೋಡ್ ಬಂದ ಬಿಟ್ಟು ನೋಡಿ. ಬನ್ನಪ್ಪ ಅಪ್ಪ ಗೌಡನ ಸಿಕ್ಕನಂದ್ರ ನನ್ನ ಚಡ್ಡಿ ಹರ್ದು 12 ಮಕ್ಳು ಹೊಡೆಯತ್ತೀನಿ.
ಇಲ್ಲಿ ಇಟ್ರ ಬಾ ನೋಡಪ್ಪ, ಓಟು ಕಿತ್ತಿ ಹಾಳು ಮಾಡಿಬಿಟ್ರು ಹುಡುಗರು ಎಲ್ಲ ಹಾಳು ಮಾಡಿ. ಸಿಕ್ಕಿದ್ರನೇ ಇತ್ತ ಇದ್ರ ಕೈಯಾಗ ಇತ್ತ ಆತಂದು. ಏನ್ ಮಾಡ್ತಿ ಹುಡುಗ ಒಂದ್ ಬಾ ಆತ ಹೋಗಿ ನಾಳೆಗೆ ಕುಂದ್ರ ನಮ್ಮ ಮಳೆ ಬರಕಣ ಕುಂದಿರ್ತೀನಿ ಐತ ಬರ್ಲಿ. ಆಯಿ ಬಂದು ನಮ್ಮ ಅವ್ವ ಬಂದಿಲ್ಲ ಐತ. ಆತ ಏನಾರ ಇದ್ರಾಗ ಬೇಸ ಕಿತ್ತಿದ್ನ ಆತಗ ಪಾಸ್ ಆದ್ನ ಬಾ. ಇಲ್ಲಿ ನೋಡ ಕಡ್ಲಿಕಾಯಿ ಕಿತ್ತಿದ್ದು ಹುಡ್ರದ್ ಹಾಕಾರ. ಬಾ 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 ಬಾ, ಬಂಗಾರದಂತ ಕಡ್ಲಿಕಾಯಿ ಹಾಳು ಮಾಡಿಬಿಟ್ನಪ್ಪ ಹುಡುಗ. ಇದ ಗಿಡಕ್ಕೆ ಕುಂದ್ರನ. ಬಾ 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 ಬಾ. ನಮ್ಮ ಕಾಲು ಸುದ್ದಿಲ್ಲ. ಶಿವ ಶಿವ ಬರ್ಬೇಕಾಯ್ತು ಹುಡುಗ ಎತ್ತ ಬಂದು ಹೋದ ಬಾ. ಎಲ್ಲ ಹಾಳು ನಮ್ಮದು ಹೊಲ ಏನು ಉಳಿಸಿಲ್ಲ ಹುಡ್ರು. ದಿನ ಹಾಳು ಮಾಡಿದ್ರೆ ಏನು ಉಳಿತೈತಿ ಯಪ್ಪ ಇದು. ಅಳಿದ್ರ ಇವ್ರು ಅಳಿದ್ರ ಮನ್ಯಾಗ 12 1 ಗಂಟೆ ತನಕ ಬಿಡ್ತಾರೆ. ಏನು ಮುಂಜಾನೆ 10 ಗಂಟೆ 11 ಗಂಟೆ ಹಿಂಗೆ ಬಿದ್ದರೆ ಏನದು ಹೊಲ ಉಳಿತೇವ ಇವು? ಎಲ್ಲ ಹಾಳು ಮಾಡಿಬಿಟ್ರಪ್ಪ. ಹುಡುಗ ಪಾಸ್ ಆದವ ಈಗ, ಇವತ್ತು ಹೋಗ್ಯಾನ, ಈಗ ಬರ್ತಾನೆ, ಈಗ ಬಂದಿಂದ ಐತವ ಬಗನ ಒಳ್ಳೆ ಬರ್ಬೇಕು. ಇನ್ನ ಹೋಗೋ ಹುಡ್ರದಾವ ಭಾಳ ಅದಾವ ಇನ್ನ. ಕಾಯ್ತೀನಿ ಬರಲಿ ಅವರು ಐತವ. ಇವನು ನಮ್ಮ ಮಳ್ಯಾಗ ಫೋನಾರ ಹಚ್ಬೇಕು. ಎಲ್ಲಿ ಐತಪ್ಪ ಇದು ನಂಬರ? ಇದ ನಾವು ಎಟ 80 ಎಟ್ಟೆಟ್ ಐತೆ ಒಂದು ಇದು ಬೆಳಕು ಕಾಣಲಾರ್ದು ಒಂದು. ಹಾಂ ಇಲ್ಲಿ ಐತಾಳ. ಹಾಂ ಆಯ್ತು, ರಿಂಗ್ ಆಗತ್ತೆ. ಎಟ್ಟತ್ ಮಾಡ್ತಾ ನೋಡವ ಎತ್ತಕ. ಹಲೋ ಹಲೋ, ಏ ಕೇಳ್ತ ಹಲೋ ಅಂತಾನ. ಹಲೋ
ಹಲೋ ಹಲೋ ಮಾವ, ಹೇಳು. ಎಮ್ಮೆ ಚೀರ್ದಂಗೆ ಚೀರ್ತಾನಪ್ಪ ನಮ್ಮ ಮಾವ. ಏನು ಎದಕ್ಕೆ ಹಚ್ಚಿನ ಏನಿಲ್ಲ ಫೋನ್.
ಲೇ ಹೊಲ ಹಾಳು ಮಾಡಾಕ್ತಾರ್ಲಿ ಅಪ್ಪ, ಎಟ್ಟತ್ ನೀ ಬರೋದ? ಹೊಲ ಎಲ್ಲ ಹಾಳು ಮಾಡಾಕ್ತಾರ್ಲಿ, ಎಟ್ಟತ್ ನೀ ಬರೋದ? ಬಡನ ಬಾ.
ಓ ಎದಕ್ಕಮ್ಮ ಬರಕ್ ಬಂದಿನ ತಡಿ ದಾರ್ಯಾಗ. ಎದಕ್ಕೆ ಏನು ಎಡವಟ್ ಮಾಡ್ಯಾರ ಏನು ಹುಡ್ರ ಯಾವರ?
ಲೇ ಕಡ್ಲಿ ಹೊಲ ಎಲ್ಲ ಹಾಳು ಮಾಡಿಬಿಟ್ಟ ಹುಡ್ರ, ನೀ ಮತ್ತೆ ದೌಡಾರ ಬಾ ಲೇ ಅಪ್ಪ.
ಬನ್ನಿ ಇಲ್ಲೇ ಒಡ್ಡ ತಗೊಂಡಿ ನೋಡ, ಒಡ್ಡ ಇಲ್ಲೇ ಮೂಲ್ಯಾಗ ಅದೀನಿ. ಬಂದೆ ಯಾವ ಯಾವ ಹುಡ್ರ ಅದಾವ ಬಂದ್ ತಡಿ, ಬಂದೆ ಈಗ.
ಆಯ್ತು ಬಾ, ಇಲ್ಲೇ ಬಂದೇನು ಬಂದಾರ ಬಾ.
ಬಂದ್ ನೋಡಿ ಈಗ ಇಲ್ಲೇ ಹೊಲ್ದಾಗ ಇದೀನಿ, ಬಂದ್ ಈಗ ಆಯ್ತಾಳ ಅಂತ ಕಟ್ ಮಾಡ್ತ ನೋಡ. ತಮ್ಮ ನೀರು ಯಾವ ಹುಡ್ರ ಪಾಡ್ರ ಬಂದಿದ್ವಿ ಕಡ್ಲಿ ಪಳ್ಳಿ ಕಿತ್ತಾಕ.
ಎಲ್ಲ ಹಾಳು ಮಾಡಿಬಿಟ್ರಲ್ಲಿ ಅಲ್ಲಿ ಎಲ್ಲ ನೋಡ, ಅಷ್ಟು ಅಗಲ ಕಿತ್ತು ಬಿಡ್ರಪ್ಪ ಅಪ್ಪ, ಎಲ್ಲ ಹಾಳು ಸಾಲಿ ಹುಡ್ರಲ್ಲಿ ಅಪ್ಪ, ಎಟ್ಟಾತದ ನೀವು ಬರೋದು? ಹಾಳು ಮಾಡಿಬಿಟ್ರಿ ಎಲ್ಲ, ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಕಿತ್ತು ಬಿಟ್ಟಪ್ಪ, ಇಟ್ಟು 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 ಕಿತ್ತು ಬಿಟ್ಟ ಹುಡ್ರು ಎಲ್ಲ ದೋಳಿ. ನೀವು 10-11 ಗಂಟೆ ಹಂಗೆ ಬೀಳ್ತೀರಪ್ಪ ನೀವು ಮನ್ಯಾಗ, ತಣ್ಣಗ ಬಿದ್ದು ಬಿಡ್ತೀರಿ. ರಾತ್ರಿ ಪಿಕ್ಚರ್ ನೋಡ್ತೀರಿ, 12 ಏನೋ 1 ಗಂಟೆ ನಿಮ್ಗೆ ಏನು ಹೊಲ ಹಾಳಾಗತ್ತೇನದು ಧೂಳಾಗತ್ತೇನದು ಬರೋದು ಇಟ್ಟತ್ತ ಅಲ್ಲೇ ನೀನು ನೀರು ತೊಗೊಂಬರ್ತಂದೆ. ಹಾಂ ಇಟ್ಟತ್ತ ಈಗ ಎಟ್ಟತ್ತ ಇದ್ಲೆ ಟೈಮರ ನಿನಗೆ? ಆ
ಮತ್ತೆ ಪೆಟ್ರೋಲ್ ರೊಕ್ಕ ಕೊಟ್ಟಿದ್ದೇನಪ್ಪ ನೀನು, ಅದಕ್ಕೆ ಲೇಟ್ ಆತು ಸ್ವಲ್ಪ 15 ನಿಮಿಷ.
ದೌಡಾರು ಹೋಗಿ ತರ್ಬೇಕಿಲ್ಲ ಮತ್ತೆ ನೀನು ಹೋಗಿದ್ದೆ ಎಟ್ಟತ್ತ ಮತ್ತೆ ಕೇಳ್ಬೇಕು. ಅಲ್ಲೇ ಇದ್ನಲ್ಲ, ಇದ್ದಾಗರ ರೊಕ್ಕಿಲ್ಲ ಮಾವ ಅಂದಿದ್ರೆ ಕೊಟ್ಟು ಬಿಡ್ತಿದ್ದೆ. ನೀ ಏನು ಕೇಳಲ್ಲಪ್ಪ, ಮತ್ತೆ ನಾ ಇರ್ಬೋದು ಬಿಡು, ಮತ್ತೆ ನಿನ್ನೆ ಕೊಟ್ಟಿದ್ರು ರೊಕ್ಕದಾಗ ಅಂತಂದು ನಾ ಹಂಗ ಬಂದೆ.
ನಿನ್ನೆ ಬರೀ 50 ರೂಪಾಯಿ ಕೊಟ್ಟಿದ್ದಿ ಆಗತ್ತಂತ ಮಾಡಿದ್ನೆ, ಮತ್ತೆ ಅದು ನಡದಾರ ಬಂದು ಕೈ ಕೊಡ್ತಿ ಒಳ್ಳೆ ದುಃಖ ಅವ್ರಿಗೆ.
ಯಾರ ಎಲ್ಲಿ ಅಕ್ಷ ಬಂದೆ? ಬಂಕಿಗೆ ಅಕ್ಷ ಬಂದೆನಾ?
ಹಾಂ ಬಂಕಿಗೆ
ಮತ್ತೆ ಕೇಳ್ಬೇಕು ನನ್ನ.
ನೀನ ತಿಳಿದು ಕೊಡ್ದಾನಂತ ಮಾಡಿದ್ದೆ, ಮತ್ತೆ 50 ರೂಪಾಯಿ ಕೊಟ್ಟಿದ್ದೆಲ್ಲ.
ಮತ್ತೆ ನಿನ್ನೆ ಕೊಟ್ಟಿದ್ನಿ ಬಿಡು, ಅದು ಮತ್ತೆ ಆಗಿಲ್ಲ ಇಲ್ಲ. ಇವತ್ತು ಮತ್ತೆ ಅಕ್ಷ ಮಂದಿ ಕೊಡ್ನ ಸಾಯಂಕಾಲ ಒಕ್ಕಿನಲ್ಲ, ಒಕ್ಕಿನ ಮತ್ತೆ ನೀನ ಹೋಗಿ ಕೊಟ್ಟು ಬರೋದು, ನನಗೆ ನಡೆಯೋದಾಗತ್ತ ಬಿಡ್ತೀರಿ ಅಪ್ಪ ಅವನವನು. ಅದು ಕಾಂಡ ಬರ್ ದೂರ ಬಂಕಿಗೆ ಹೋಗಿ ಅಕ್ಷ ಬಂದಿದ್ಯಾ? ನಾಳೆಗೆ ಹೋಗಿ ಕೊಟ್ಟು ಕಾಟಿ ಇನ್ನೊಂದಿಟ್ಟು ಅಕ್ಷ ಬರಂತ ಹೇಳ ನೋಡೋಣ. ಎಲ್ಲ ಆ ಮಾಡಿಬಿಡ್ರಪ್ಪ, ನೋಡೋಣ ನೋಡೋಣ ನಡಿ ಅಲ್ಲಿ ಎಲ್ಲ ನೋಡ್ರಿ, ಎಲ್ಲ ದೋಳಿ ಹುಡ್ರ ಬಂದಿರ್ತಾವ. ಮತ್ತೆ ಇನ್ನು ಸಾಲಿ ಹುಡ್ರ 4 ಗಂಟೆ ಆತು ಈಗ, ಅಲ್ಲೇ ಬರ್ತಾರೆ ಇನ್ನು. ಎದ್ದಾತ್ ತಡಿ ಹೋಗೋಣ ಹತ್ತಾತ ನೋಡೋಣ. ಹುಡ್ರ ಒಂದಿಷ್ಟು ನೀರು ತೊಗೊಂಬಂದು ಕುಡ್ದಾರ ಕುಡಿಯೋಣ. ಏ ಅಪ್ಪ, ನೀರು ದೊಡ ತಂದು ಪಿಟ್ರ್ ನೀರು ಪಿಟ್ರ್ ನೀರು ಅಂತ 9 ತಾಸು ಹೋಗೋಣ ನಡಿ, ಮುಂದಕ್ಕೆ ನಡಿ. ಅಲ್ಲಿ ಇಲ್ಲೇ ಗಿಡಕ್ಕೆ ಇರ್ಲಿಕ್ಕನ
ಬಾಬಾ ಕಾಲು ಇರ್ತಂತ ಬರತ್ತೆ, ಎಲ್ಲ ಊರ ಕಿತ್ತಬೇಕಿತ್ತು ಬಾ. ಹಿಡ್ಕನೇನ
ಎಲ್ಲ ಇಲ್ಲಿ ಎಲ್ಲ ನೋಡಬಾರ್ದು, ಇದ್ರದ್ದು ಆಕಾರ ನೋಡು, ಅವ್ರು ಮಾಡಿದ್ದ ಆಕಾರ ಇಲ್ಲೆಲ್ಲ ನೋಡಪ್ಪ ಯಪ್ಪ. ಅದು ಇಲ್ಲಿಗ ಕುಂತು ಕುಂಡಿ ಹಚ್ಚಿ ಕಿತ್ತಿದ ಹುಡುಗ ಒಬ್ಬ ಯಾನವ ಎಲ್ಲ ಇಲ್ಲಿ ಸೊಂಟ ಹೋಗ್ಯೈತಿ, ಇಲ್ಲಿ ಸೊಂಟದಾಗ ಏನಿಲ್ಲ.
ನೋಡಿಲ್ಲ ಹಿಡ್ಕನಕ್ ಬರ್ತ ನಿನಗ.
ಅಲ್ಲಿ ಅವನ ಅದಲ್ಲಿ ಅವನವನು ಸಾಯಂಕಾಲ ಬರ್ತಾರ ಅನ್ಯ ಬಂದಪ್ಪ ಅಪ್ಪ ಹಿಡಿಬೇಕಲ್ಲ ಹೇಳ್ಯಾರ ಅವನು.
ಯಾವನ?
ಹಾಂ, ಹಿಡಿಬೇಕು ತಡಿ, ಹೋಗ ಓಡಿಯಾಗ್ಬೇಕ. ಓಡ ಒಂದ್ ಸ್ವಲ್ಪ ಓಡ್ರಿ ಹೋಗ.
ಒಲ್ಯಾ?
ಹಾಂ, ಓಡ.
ಅಯ್ಯೋ, ಬಂದಪ್ಪ ಅವನು ಗೌಡ ಅದನತ್ ನಾನು ಗೌಡ ನಡೆಯ ಬಂದಲ್ಲಪ್ಪ ಅವನು ಓಡ್ಯಾವ.